ಇವತ್ತು ಏನು ಶಿರಾ ನಗರದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ಎಲ್ಲ ನಾಗರಿಕ ಬಂಧುಗಳ ಸಮ್ಮುಖದಲ್ಲಿ ಮತ್ತು ಎಲ್ಲ ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಇವತ್ತು ಮೊನ್ನೆ ನಡೆದಿರ್ತಕ್ಕಂಥ ಒಂದು ಹೇಯ ಕೃತ್ಯವನ್ನು ನಮ್ಮ ದೇಶದಲ್ಲಿ ಮಾಡ್ತಕ್ಕಂಥ ಪಾಕ್ನ ಉಗ್ರಗಳ ವಿರುದ್ಧ ನಮ್ಮ ಸೈನಿಕರು ಎದೆ ಕೊಟ್ಟು ಹೋರಾಟ ಮಾಡಿ ಇವತ್ತು ನಮ್ಮ ಭಾರತ ರಾಷ್ಟ್ರದ ಧ್ವಜವನ್ನು ನಮ್ಮ ದೇಶದಲ್ಲಿ ಹಾರಿಸ್ಪಟ್ಟಿದ್ದಾರೆ. ಯಾಕಂದರೆ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನಮ್ಮ ಅಕ್ಕ ತಂಗಿಯರ ಮತ್ತು ತಾಯಂದಿರ ಒಂದು ಏನು ಈಗಾಗಲೇ ಆಪರೇಷನ್ ಸಿಂಧೂರ ಅಂತ ಹೇಳಿ ನಮ್ಮ ದೇಶದಲ್ಲಿ ನಡೀತಕ್ಕಂಥ ಯುದ್ಧದ ಪ್ರಕಾರ ನಮ್ಮ ಹೆಣ್ಣು ಮಕ್ಕಳ ಒಂದು ಸಿಂಧೂರವನ್ನು ಅಳಿದಿರ್ತಕ್ಕಂಥ ಆ ಪಾಕ್ರ ವಿರುದ್ಧ ಇವತ್ತು ನಮ್ಮ ಸೈನಿಕರು ಹೋರಾಟ ಮಾಡಿ ಅವರನ್ನು ಸೆದೆ ಬಡಿದಿದ್ದಾರೆ ಬಂಧುಗಳೇ. ಯಾಕಂದರೆ ನಮ್ಮ ಹಕ್ಕು ಇದು. ನಾವು ಯಾವುದೇ ಒಂದು ಭಾರತ ದೇಶ ಶಾಂತಿ ಪ್ರಿಯವಾಗಿ ಎಲ್ಲ ಸಮಾಜವನ್ನು, ಎಲ್ಲ ರಾಜ್ಯದ ಎಲ್ಲ ಮತಬಾಂಧವರನ್ನು, ಎಲ್ಲ ಸಮಾಜ ವರ್ಗದವರನ್ನು ಒಟ್ಟಿಗೆ ತಾಟ ಕೊಡ್ತಕ್ಕ ಯಾವ್ದಾದ್ರು ದೇಶ ಇದೆ, ಈ ಪ್ರಪಂಚದ ದೇಶ ಇದೆ ಅಂತ ಅದು ಭಾರತ ದೇಶ. ಅದಕ್ಕೆ ಇವತ್ತು ಏನು ಕಳೆದ 22ನೇ ತಾರೀಕು ಸುಮಾರು 3:30-4 ಗಂಟೆ ಸಮಯದಲ್ಲಿ ನಮ್ಮ ಜಮ್ಮು ಕಾಶ್ಮೀರದ ಪಹಲ್ಗಾಮ್ ಗ್ರಾಮದಲ್ಲಿ ಹೋಗಿರ್ತಕ್ಕಂಥ ನಮ್ಮ ಪ್ರವಾಸಿಗರನ್ನು ಸುಮಾರು 26 ಜನ ಗುಂಡಿಕ್ಕಿ ಕೊಂದ್ರಲ್ಲ, ಆ ಪಾಕ್ರ ಉಗ್ರರು ಇವತ್ತು ನಮ್ಮ ಭಾರತ ದೇಶ ಹೋರಾಟ ಮಾಡಿ ಇವತ್ತು ಎದೆ ಬಟ್ಟಿ ನಮ್ಮ ದೇಶದಲ್ಲಿ ನಿಂತಿದೆ. ಅದಕ್ಕೆ ನಾನು ಮತ್ತು ಸಿರಾ ಮತ್ತು ಜಿಲ್ಲೆ, ರಾಷ್ಟ್ರ ಮತ್ತು ರಾಜ್ಯದಲ್ಲಿ ಇವತ್ತು ನಾವು ಸೈನಿಕರ ಪರವಾಗಿ ನಾವೆಲ್ಲರೂ ಇದ್ದೀವಿ ಅಂತ ಹೇಳಿ ಅವ್ರಿಗೊಂದು ಸಂದೇಶವನ್ನು ಕಳಿಸ್ಬೇಕಂತೇಳಿ ಇವತ್ತು ನಾವು ಸಿರಾ ನಗರದ ತಿರಂಗ ಯಾತ್ರೆಯನ್ನು ನಾವು ಮಾಡ್ತಾಯಿದ್ದೀವಿ. ಆ ತಿರಂಗ ಯಾತ್ರೆಗೆ ನಮ್ಮ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷಗಳು ಮತ್ತು ವಿವಿಧ ಸಂಘ ಸಂಸ್ಥೆಯ ಅಧ್ಯಕ್ಷಗಳು ಮತ್ತು ನಮ್ಮ ಉಪಾಧ್ಯಾಯರು ಮತ್ತು ವಿದ್ಯಾರ್ಥಿನಿಗಳು ಸಹ ಎಲ್ಲ ಬಂದಿದ್ದಾರೆ. ಮತ್ತು ಪತ್ರಕರ್ತರ ಮಿತ್ರರಿಗೆ ಹೇಳಿ ಇವತ್ತು ನಮ್ಮ ಸಿರಾ ನಗರದಲ್ಲಿ ತಿರಂಗ ಯಾತ್ರೆ ಯಶಸ್ವಿ ಆಗಲಿ ಅಂತೇಳಿ ನಾನು ನಿಮ್ಮೆಲ್ರಿಗೂ ಪ್ರಾರ್ಥನೆ ಮಾಡಿಕೊಂಡು ಮನವಿ ಮಾಡ್ಕೊಳ್ತೀನಿ.
ಏನು ನಾವು ತಿರಂಗ ಯಾತ್ರೆಯನ್ನು ಇಟ್ಕೊಂಡಿದ್ದೀವಿ. ಇವತ್ತು ನಮ್ಮ ಮಾಜಿ ಸೈನಿಕರು, ವಿವಿಧ ಸಂಘ ಸಂಸ್ಥೆಗಳು ಹಾಗೂ ನಮ್ಮ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದಂಥ BK ಮಂಜಣ್ಣನವರ ನೇತೃತ್ವದಲ್ಲಿ ಮತ್ತು ನಮ್ಮ ಗ್ರಾಮಾಂತರ ಅಧ್ಯಕ್ಷರಾದಂಥ ಈರಣ್ಣ ಪಟೇಲ್, ನಗರ ಅಧ್ಯಕ್ಷರಾದಂಥ ಗಿರಿಧರ್ ಮತ್ತು ನಮ್ಮ ಎಲ್ಲ ಶಾಲಾ ಕಾಲೇಜುಗಳು, ITI college ಆಗ್ಬೋದು, ಸರ್ಕಾರಿ ಕಾಲೇಜ್ ಆಗ್ಬೋದು, ನಮ್ಮ ಮಾಧವ ವಿದ್ಯಾಮಂದಿರ ಆಗಿರ್ಬೋದು, ಎಲ್ಲ ವಿವಿಧ ಜಾತಿ ರಹಿತವಾಗಿ ಪಕ್ಷರಹಿತವಾಗಿ ಇವತ್ತೇನು ನಾವು ತಿರಂಗ ಯಾತ್ರೆಯನ್ನು ಇಟ್ಕೊಂಡಿದ್ದೀವಿ. ಇದು ನಮ್ಮ ಆಪರೇಷನ್ ಸಿಂಧೂರ ಯಶಸ್ವಿಯಾದ ಒಂದು ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಇಡೀ ಭಾರತ ದೇಶಾದ್ಯಂತ ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಇವತ್ತು ಏನು ನಮ್ಮ ಪ್ರಿಂಟ್ ಮೀಡಿಯಾ ಮಾಧ್ಯಮ ಸ್ನೇಹಿತರು ನೀವು ಬಂದಿದ್ದೀರಾ. ಈ ಒಂದು ಆಪರೇಷನ್ ಸಿಂಧೂರ ಇಡೀ ಪ್ರಪಂಚಕ್ಕೆ ಪ್ರಚಾರ ಆಗಬೇಕು. ಇವತ್ತು ಸರ್ವ ಪಕ್ಷಗಳ ಮೋದಿಜಿಯವರು ನಿಯೋಗವನ್ನು ಒಂದು ಸದಸ್ಯರನ್ನು ಮಾಡಿ, ಎಲ್ಲ ಪಕ್ಷದ ಸದಸ್ಯರನ್ನು ಮಾಡಿ, ಇವತ್ತು ಪಾಕಿಸ್ತಾನ ಏನು ನಮ್ಮ ಭಾರತೀಯರಿಗೆ ಶಾಂತಿಪ್ರಿಯವಾದಂಥ ನಾಡಿಗೆ ಅವರ ಏನು ದ್ರೋಹವನ್ನು ಬಗೆತಾ ಇದ್ದಾರೆ, ಆ ಒಂದು ಇದನ್ನು ಇಡೀ ಪ್ರಪಂಚಕ್ಕೇ ಜಾಗೃತಿ ಮೂಡಿಸಿದ ಮುಖಾಂತರ ಈ ಆಪರೇಷನ್ ಸಿಂಧೂರ ಒಂದು ಪ್ರಚಾರ ಆಗಬೇಕು ಅಂತೇಳಿ ಇವತ್ತು ನಮ್ಮ ಮೀಡಿಯಾ, ಪ್ರಿಂಟ್ ಮೀಡಿಯಾ ಮುಖಾಂತರ ನಮ್ಮ ಮೋದಿಜಿಯವರು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಮೋದಿಜಿಯವರ ಜೊತೆಗೆ ನಮ್ಮ ವಿಪಕ್ಷಗಳು, ಸರ್ವ ಪಕ್ಷಗಳು ಸೇರಿ ಎಲ್ಲ ಪಕ್ಷಗಳ ಒಂದು ನಿಯೋಗವನ್ನು ಈಗ ಮೊನ್ನೆ ಜಪಾನ್ಗೆ ಹೋಗ್ತಾ ಇದ್ದಾರೆ. ಅದಾದಮೇಲೆ ಫ್ರಾನ್ಸು, ಇಂಗ್ಲೆಂಡು, ರಷ್ಯಾ, ಅಮೆರಿಕ ಎಲ್ಲ ದೇಶಕ್ಕೂ ಭೇಟಿ ಕೊಡ್ತಾರೆ. ಅಂದರೆ ಪಾಕಿಸ್ತಾನ ಇಡೀ ಪ್ರಪಂಚದಲ್ಲೇ ಭಯೋತ್ಪಾದಕರ ಕೇಂದ್ರ ಸ್ಥಾನ. ಇವತ್ತು ಮಾನವನಿಗೆ ಶಾಂತಿ ಬೇಕು. ಈಗ ನಾವು ಅಭಿವೃದ್ಧಿ ಮುಖಾಂತರ ಹೋರಾಟ ಮಾಡೋಣ ಅಂಥದ್ದು ಬಿಟ್ಟು ಬಾಂಬ್ ಹಾಕೋದು, ಭಯೋತ್ಪಾದನೆ ಮಾಡೋದು, ನಾವು ಶಾಂತಿ ಇದ್ದವನು ನಿಲ್ಲಿಸಿರೂ ಸಹ ಅವರು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅಂದರೆ ಇಡೀ ಪ್ರಪಂಚನೇ ಸೇರಿ ಪಾಕಿಸ್ತಾನದ ಮೇಲೆ ಹೋರಾಟವನ್ನು ಮಾಡಬೇಕು. ಮತ್ತು ಇವತ್ತೇನು ನಮ್ಮ ಸೈನಿಕರ ಬಸಪ್ಪರ ಒಂದು ನೇತೃತ್ವದಲ್ಲಿ ಅವರು ಒಂದು ಮಿಲ್ಟ್ರಿನಲ್ಲಿ ಏರ್ಫೋರ್ಸಲ್ಲಿದ್ದರು. ಅವರು ಸುಮಾರು ಒಂದು 150 ಜನ ಮಾಜಿ ಶಾಸಕರು ನಮ್ಮ ತಾಲೂಕಲ್ಲಿ ಇದ್ದಾರೆ. ಆದರೆ ಅದು ಪ್ರಚಾರ ಇರಲಿಲ್ಲ. ಬಸಪ್ಪರಿಗೆ ನಮ್ಮ ಮಂಜಣ್ಣವರು, ಈರಣ್ಣ ಪಟೇಲ್, ಗಿರಿಧರ ನಾವೆಲ್ಲ ಹೋಗಿ ಮನವಿ ಮಾಡ್ಕೊಂಡಾಗ ಎಲ್ಲ ಪಟ್ಟಿಯನ್ನು ಕೊಡ್ತೀವಿ. ಮುಂದಿನ ದಿನದಲ್ಲಿ ಎಲ್ಲ ಶಾಲಾ ಕಾಲೇಜುಗಳಿಗೂ ಹೋಗಿ ನಾವೆಲ್ಲ ಈ ಜಾಗೃತಿ ಅರಿವನ್ನು ಮೂಡಿಸ್ತೀವಿ. ಇವತ್ತು ಉತ್ತರ ಕರ್ನಾಟಕ ಬೆಳಗಾವಿ, ಬಿಜಾಪುರ ನೋಡಿದಾಗ ಮಿಲ್ಟ್ರಿಗೆ ಜಾಸ್ತಿ ಜನ ಸೇರ್ತಾರೆ, ಕೊಡಗೆಲ್ಲನ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಕಡಿಮೆ ಅಂತ ಹೇಳಿ ಎಲ್ಲ ಮಾತಾಡಿದ್ದಾರೆ. ಅದಕ್ಕೆ ಮುಂದಿನ ದಿನದಲ್ಲಿ ನಮ್ಮ ಪತ್ರಿಕೆಯ ಮುಖಾಂತರ ನಮ್ಮ ಭಾರತ ಸರ್ಕಾರದ ಸೈನಿಕರ ಒಂದು ಸಾಹಸವನ್ನು ಮತ್ತು ಸೈನಿಕ ಸೇರೋ ಒಂದು ಉದ್ದೇಶವನ್ನು ಒಂದು ಪ್ರಚಾರ ಮಾಡಬೇಕಂತೇಳಿ ನಮ್ಮ ಮಂಜಣ್ಣರಲ್ಲಿ, ನಮ್ಮ ಬಸಣ್ಣರಲ್ಲಿ ಮತ್ತು ನಮ್ಮ ಮಾತಾಜಿ ಮಾಧವ ಸ್ಕೂಲ್ ಶಿಕ್ಷಕರು ಬಂದಿದ್ದಾರೆ. ಈಗ ತಾನೇ ನಮ್ಮ ಮಂಜಣ್ಣರು ಬಂದಿದ್ದಾರೆ. ಇವರೆಲ್ಲರ ನೇತೃತ್ವದಲ್ಲಿ ಇದೊಂದು ಒಳ್ಳೆಯ ಪ್ರಚಾರವನ್ನು ಕೊಡಬೇಕು. ಯಾಕಂದರೆ ನಮ್ಮ ನಾಗರಿಕರಿಗೆ ಇನ್ನೂ ಇದ್ರ ಬಗ್ಗೆ, ಸೈನ್ಯದ ಬಗ್ಗೆ ಅರಿವು ಕಡಿಮೆ ಐತೆ. ಅದಕ್ಕೆ ಪ್ರತಿಯೊಬ್ಬ ಮಕ್ಕಳಿಗೂ ಇದು ಸೇರಬೇಕು. ನನ್ನ ಜನ್ಮಭೂಮಿ, ನನ್ನ ತಾಯಿ, ನನ್ನ ಭಾಷೆ, ನೆಲ, ನಮ್ಮ ಬಗ್ಗೆ ಎಲ್ಲ ಗೌರವ ಇರಬೇಕಂತೇಳಿ ನಮ್ಮ ಮೀಡಿಯಾದ ಮುಖಾಂತರ ಆಪರೇಷನ್ ಸಿಂಧೂರ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತಗಳಿಗೆ, ಬಂಧುಗಳಿಗೆ, ಎಲ್ಲ ಸಂಘ ಸಂಸ್ಥೆಗಳಿಗೆ ಮತ್ತೊಮ್ಮೆ ಮನವಿಯನ್ನು ಮಾಡ್ತಾ ನಮ್ಮ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.